ಬುದ್ಧಿಮಾಂದ್ಯ ಮಹಿಳೆಗೆ ಆಶ್ರಯ ನೀಡಿದ ರೂಬಿನ್ ಮೋಸೆಸ್. ಕಳೆದ ಒಂದು ವರ್ಷಕ್ಕೂ ಹೆಚ್ಚು ದಿನಗಳ ಕಾಲ ನಗರದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎದುರು ಎಂಇಎಸ್ ಶಾಲೆಯ ಕೋಥಾಸ್ ಕಾಫಿಯ ಜಗುಲಿಯ ಮೇಲೆ ಮಲಗಿ ಭಿಕ್ಷೆ ಬೇಡುತ್ತಾ ಹುಚ್ಚಿಯಂತೆ ಆರ್ಭಟಿಸದಿದ್ದರೂ ಅಲ್ಲಿ ಇಲ್ಲಿ ಮಲಗುತ್ತಾ ಇದ್ದ ಮಹಿಳೆಯೊಬ್ಬಳನ್ನು ನೀವು ನೋಡಿರಬಹುದು. ಆಕೆಯ ಹೆಸರು, ಊರಿನ ಮಾಹಿತಿ ಕೇಳಿದಾಗ ಅಸಂಬದ್ಧ ಉತ್ತರಗಳನ್ನು ಕೊಡುತ್ತಿದ್ದರು. ಇದನ್ನು ಗಮನಿಸಿದ ರೂಬಿನ್ ಮೋಸಸ್ ತಮ್ಮ ಅತ್ತೆ ಪ್ರಮೀಳಾರವರ ಹುಟ್ಟುಹಬ್ಬದಂದು ಆ ರಾಣಿ ಎಂಬ ಬುದ್ಧಿಭ್ರಮಣೆ ಮಹಿಳೆಯನ್ನು ಸರ್ಕಾರಿ ಆಸ್ಪತ್ರೆಯ ಸರ್ಜನ್ ಮೋಹನ್ ಕುಮಾರ್ ಅವರ ಸಹಕಾರದಿಂದ ಆಸ್ಪತ್ರೆಗೆ ದಾಖಲಿಸಿ ತಪಾಸಣೆ ನಡೆಸಿ ಬೆಂಗಳೂರಿನ ಆಟೋ ರಾಜರವರ ಸಂಸ್ಥೆಗೆ ಆಂಬುಲೆನ್ಸ್ ಮೂಲಕ ಕಳಿಸಿರುವುದಾಗಿ ತಿಳಿಸಿದ್ದಾರೆ.
ಹೋಗ್ಬಿಡಲ್ಲ ಈಗ.
ಇಲ್ಲ, ಒಂದ್ ಎರಡು ತಿಂಗಳಿಂದ ಇಲ್ಲೇ ಇದೆ, ಸುಮಾರು ದಿವಸದಿಂದ ಇದೆ.
ಏನು ಮಾಡಲ್ಲ ಕೂರು, ಏನು ಮಾಡಲ್ಲ, ಏನು ಮಾಡಲ್ಲ ಕೂರಮ್ಮ.
ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಈಗಾಗಲೇ ಒಂದು ಏಳೆಂಟು ತಿಂಗಳಿಂದ ಎಮ್ ಇ ಎಸ್ ಸರ್ಕಲಲ್ಲಿ ಅನಾಥವಾಗಿದ್ದಂಥ ಪಾಪ ಮಹಿಳೆ, ಸಾವಿರಾರು ಜನ ಬಂದು ಅದನ್ನು ನೋಡ್ಕೊಂಡೋದ್ರು ಸಹ ದೂರದಿಂದ ಅಯ್ಯೋ ಅಂತಾರೆ ಬಿಟ್ಟರೆ ಹತ್ರದಲ್ಲಿ ಹೋಗಿ ಅಯ್ಯೋ ಅನ್ನೋರು, ಅವ್ರಿಗೆ ಹೆಲ್ಪ್ ಮಾಡೋರು ಯಾರೂ ಇರಲಿಲ್ಲ. ಈಗ ನಾವು ಈಗ ಒಂದೆರಡು ದಿನದ ಹಿಂದೆ ನಮ್ಮ ಅತ್ತೆ ಪ್ರಮೀಳಾ ಅವರ ಜನ್ಮದಿನ ಜನ್ಮ ದಿನಾಚ ಜನ್ಮ ದಿನಾಚರಣೆ ಅಂಗವಾಗಿ ನಾವು ಆ ಮಹಿಳೆಯನ್ನು ಕರ್ಕೊಂಡೋಗಿ ಸ್ನಾನ ಮಾಡಿಸಿ, ಕಟಿಂಗ್ ಮಾಡಿಸಿ, ಅವರಿಗೆ ಬೇರೆ ಬಟ್ಟೆನ ಹಾಕಿ ಆಸ್ಪತ್ರೆಯಲ್ಲಿ ನಾಲ್ಕು ದಿವಸ ಅಡ್ಮಿಟ್ ಮಾಡಿ ಈ ದಿನ ಅವರು ಅವರ ಮನೆಗೆ ಹೋಗ್ತಾ ಇದ್ದಾರೆ. ಅವರನ್ನು ನಾವು ಹೆಚ್ಚಿನ ಚಿಕಿತ್ಸೆಗೋಸ್ಕರವಾಗಿ ನಾವು ಕಳಿಸ್ತಾ ಇದ್ದೀವಿ. ಡಿಸ್ಟ್ರಿಕ್ಟ್ ಸರ್ಜನ್ ಮೋಹನ್ ಸರ್ ಅವರು.
ಈ ಕಾರ್ಯದಲ್ಲಿ ಮೋಸಸ್ ಅವರ ಸಹೋದರಿ ಪ್ರಮೀಳಾ, ಸವಿತಾ ಮತ್ತಿತರರಾದ ನಿಶಾಂತ್, ರೇಮಾ, ಲತೇಶ್, ಆಂಬುಲೆನ್ಸ್ ಡ್ರೈವರ್ ಶಬೀರ್, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಭಿಲಾಷ್, ಹನುಮಂತು ಸಹಕರಿಸಿದರು.